ನಮಸ್ಕಾರ ಪ್ರೈಸ್ತ ಲಾರ್ಡ್ ಜೀಸಸ್ ಎಲ್ಲ ನನ್ನ ಪ್ರೀತಿಯ ದೇವಜನರೇ ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ ಹಿರಿಯರೇ ದೇವರ ವಾಕ್ಯವನ್ನು ಕೇಳಲಿಕ್ಕೆ ಸಿದ್ಧ ಮನಸ್ಸಿನೊಟ್ಟಿಗೆ ಬಂದಿರುವಂಥ ನಿಮಗೆ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಪ್ರೀತಿಯೂ ಸಮಾಧಾನವು ಕೃಪಾ ವರದಾನಗಳು ಲಭಿಸಲಿ ಹೇಗಿದ್ದೀರಾ ದೇವಾದಿದೇವನ ಕರುಣೆ ಕೃಪೆಗಳನ್ನು ಅನುಭವ ಮಾಡುತ್ತಾ ಇದ್ದೀರಾ ಕರ್ತನಿಗೆ ಸ್ತೋತ್ರ ನನ್ನ ಪ್ರಿಯ ದೇವಚಂದರೆ ಮನುಷ್ಯರ ಕುರಿತಾಗಿ ನಮ್ಮ ಬಲಹೀನತೆಗಳ ಕುರಿತಾಗಿ ನಾವು ಆಲೋಚನೆ ಮಾಡುವಾಗ ನಾವು ಎಷ್ಟು ಅಲ್ಪರು ಸ್ವಲ್ಪ ಕಾಲ ಇರುವವರು ಎಂದು ನಮಗೆ ಅನಿಸುತ್ತದೆ ಆದರೆ ದೇವರ ಕುರಿತಾಗಿ ನೀವು ಆಲೋಚನೆ ಮಾಡುವಾಗ ಆತನು ಎಷ್ಟು ಅದ್ಭುತ ಸ್ವರೂಪನು ಆತನ ಕಾರ್ಯಗಳು ಎಷ್ಟು ಆಶ್ಚರ್ಯಕರ ಎಂದು ನಮಗೆ ಗೊತ್ತಾಗುತ್ತವೆ ನಾವು ಆದರೂ ಲೋಕದಲ್ಲಿ ಸ್ವಲ್ಪ ಸಾಧನೆಯನ್ನು ಉಗುಳಿಕೊಳ್ಳುತ್ತೇವೆ ಆದರೆ ದೇವರ ಕುರಿತಾದ ಕಾರ್ಯಗಳನ್ನು ನಾವು ಧ್ಯಾನ ಮಾಡುವಾಗ ದೇವರು ನಮಗೆ ಕೊಡುವಂಥ ಆಲೋಚನೆ ಒಂದೇ ಒಂದು ಸುಮ್ಮನೆ ನಿಂತು ದೇವರ ಅದ್ಭುತ ಕಾರ್ಯಗಳನ್ನು ಧ್ಯಾನಿಸು ಎಂಬುದಾಗಿ ಹೌದು ನಾವು ದೇವರ ಅದ್ಭುತ ಕೃತ್ಯಗಳನ್ನು ಧ್ಯಾನಿಸುವಾಗ ಧೈರ್ಯ ಬರುತ್ತದೆ ದೇವರಿದ್ದಾನೆ ಎಂದು ಅನಿಸುತ್ತದೆ ಬನ್ನಿ ಈ ದಿನದ ದೇವರ ವಾಕ್ಯವನ್ನು ಓದಿಕೊಂಡು ಧ್ಯಾನಿಸೋಣ ಯೋಬನ ಗ್ರಂಥ ಮೂವತ್ತ ಏಳನೆಯ ಅಧ್ಯಾಯ ಅದರ ಹದಿನಾಲ್ಕನೆಯ ವಚನ ಯೋಬನೇ ಇದನ್ನು ಕೇಳು ಸುಮ್ಮನೆ ನಿಂತು ದೇವರ ಅದ್ಭುತ ಕಾರ್ಯಗಳನ್ನು ಧ್ಯಾನಿಸು ಎಂದು ಹೇಳುವುದನ್ನು ಇಲ್ಲಿ ನಾವು ನೋಡುತ್ತಾ ಇದ್ದೇವೆ ಆಮೇನ್ ಅಲಲುಯ ಪ್ರಿಯ ದೇವ ಜನವೇ ದೇವರು ಮಾಡುವ ಕಾರ್ಯಗಳು ಖಂಡಿತ ಅದ್ಭುತಗಳೇ ಆಗಿರುತ್ತವೆ ಮನುಷ್ಯರ ಕಾರ್ಯಗಳು ಅಲ್ಪವಾದರೆ ದೇವರ ಕಾರ್ಯಗಳು ಅದ್ಭುತವಾಗಿರುತ್ತವೆ ನಿಮಗೆ ಅರ್ಥ ಆಯಿತಲ್ವ ಮನುಷ್ಯನು ಬಲಹೀನನು ಯವ್ವನ ಪ್ರಾಯದಲ್ಲಿರುವಾಗ ಬಿಸಿ ರಕ್ತವಿರುವಾಗ ನಾನು ಏನು ಬೇಕಾದರೂ ಮಾಡಬಲ್ಲೆ ನನಗೆ ಅಡ್ಡಿ ಯಾರು ನನಗೆ ತಡೆಯೋರು ಯಾರು ಎಂದು ಅಂದುಕೊಳ್ಳುತ್ತಾರೆ ವಯಸ್ಸಾದ ಕಾಲದಲ್ಲಿ ನನಗ್ಯಾಕಪ್ಪ ನನ್ನ ಕೈಯಲ್ಲಿ ಆಗಲ್ಲಪ್ಪ ನಾನು ಬರಲ್ಲಪ್ಪ ಎಂದು ಹೇಳುತ್ತೇವೆ ಯಾಕೆಂದರೆ ಅದು ಬಲಹೀನತೆ ವಯಸ್ಸಿನಲ್ಲಿದ್ದ ಆ ಹುಮ್ಮಸ್ಸು ವಯಸ್ಸಾದಾಗ ಯಾಕೆ ಬರಲಿಲ್ಲ ಕೆಲವೇ ವರ್ಷಗಳಲ್ಲಿ ನಾವು ಹೇಳುತ್ತೇವೆ ನನ್ನ ಕೈಯಲ್ಲಿ ಆಗುತ್ತಾ ಇಲ್ಲ ಮೊದಲಿದ್ದ ಶಕ್ತಿ ಇಲ್ಲ ಮೊದಲಿದ್ದ ಜ್ಞಾಪಕ ಶಕ್ತಿ ಇಲ್ಲ ಮೊದಲಿದ್ದಷ್ಟು ಹಣ ಇಲ್ಲ ಮೊದಲಿದ್ದಷ್ಟು ಹುಮ್ಮಸ್ಸು ನನ್ನಲ್ಲಿ ಇಲ್ಲ ಎಂದು ನಾವು ಯಾಕೆ ಹೇಳುತ್ತೇವೆ ಯಾಕೆಂದರೆ ನಮ್ಮಲ್ಲಿ ಆ ಒಂದು ಶಕ್ತಿ ಕುಗ್ಗಿ ಹೋಗಿರುತ್ತದೆ ನಾವು ಅಲ್ಪರಾಗಿರುವುದರಿಂದ ನಾವು ಅತಿಶಯವಾದ ಕಾರ್ಯಗಳನ್ನು ಮಾಡಲಿಕ್ಕೆ ಸಾಧ್ಯವಿಲ್ಲ ಆದರೆ ದೇವರು ಅದ್ಭುತ ಕೃತ್ಯಗಳನ್ನು ಮಾಡಲಿಕ್ಕೆ ಆತನು ಶಕ್ತನಾದ ದೇವರಾಗಿದ್ದಾನೆ ನನ್ನ ಪ್ರೀತಿಯ ಸಹೋದರಿ ಸಹೋದರ ಈ ದಿನ ದೇವರು ನಿಮಗೂ ನನಗೆ ಹೇಳುತ್ತಾ ಇದ್ದಾರೆ ಅಲ್ಪರಾದ ಮನುಷ್ಯರ ಮೇಲೆ ಅಲ್ಪಾಯುಷಿಗಳಾದ ಮನುಷ್ಯರ ಮೇಲೆ ಯಾವ ಸಹಾಯವೂ ಮಾಡಲಿಕ್ಕಾಗದೇ ಇರುವಂಥ ಮನುಷ್ಯರ ಮೇಲೆ ನೀನು ಯಾಕೆ ಭರವಸೆ ಇಡುತ್ತೆ ಅದಕ್ಕೆ ದೇವರು ಇವತ್ತು ನಿಮಗೂ ನನಗೂ ಒಂದು ಉತ್ತೇಜನವನ್ನು ಹೇಳುತ್ತಿರುವುದು ಯೋವನಿಗೆ ಹೇಳುವಂತೆ ನಮಗೂ ಕೂಡ ಹೇಳುತ್ತಾ ಇದ್ದಾರೆ ಸುಮ್ಮನೆ ನಿಂತು ದೇವರ ಅದ್ಭುತ ಕಾರ್ಯಗಳನ್ನು ಧ್ಯಾನಿಸು ನಮ್ಮ ನಂಬಿಕೆ ಹೆಚ್ಚಾಗಬೇಕಾದರೆ ನಮಗೆ ಯಾವ ಕಳವಳ ನಮಗೆ ಬೇಸರ ಭಯ ಆಗದೇ ಇರಬೇಕಾದರೆ ದೇವರೊಬ್ಬನಿದ್ದಾನೆ ಎಂಬುದನ್ನು ಮಾತ್ರ ನಾವು ಮರೆತು ಹೋಗಬಾರ್ದು ನೋಡಿ ನಾವು ಮನುಷ್ಯರನ್ನ ನಮ್ಮ ಕುರಿತಾಗಿ ನಾವು ಆಲೋಚನೆ ಮಾಡುವಾಗ ನಾವು ಬಲಹೀನರನ್ನಿಸುತ್ತದೆ ಆದರೆ ನಮ್ಮ ಹಿಂದೆ ನಮ್ಮ ಜೊತೆಯಲ್ಲಿ ಒಬ್ಬ ಬಲವುಳ್ಳ ದೇವರಿದ್ದಾನೆ ಎಂದು ನೆನೆಸುವಾಗ ನೀವು ನಂಬುವಾಗ ನಿಮಗೊಂದು ಶಕ್ತಿ ಬರುತ್ತದೆ ನೋಡಿ ಮಕ್ಕಳು ಸಣ್ಣ ಮಕ್ಕಳಿರುತ್ತಾರೆ ಸಣ್ಣ ಮಕ್ಕಳು ತಾವೇ ನಡೆದು ಹೋಗುವಾಗ ಅವರಿಗೆ ಭಯ ಆಗುತ್ತದೆ ಆದರೆ ಅವರ ತಂದೆ ಇಲ್ಲ ತಾಯಿ ಜೊತೆಯಲ್ಲಿರುವಾಗ ನಮ್ಮ ತಾಯಿ ನನ್ನ ತಂದೆ ಇದ್ದಾರೆ ಜೊತೆಯಲ್ಲಿ ಎಂದು ಆ ಮಗುವು ಧೈರ್ಯದ ಹೆಜ್ಜೆಗಳನ್ನು ಹಾಕುತ್ತದೆ ಆದರೆ ನಿಮಗೆ ಗೊತ್ತುಂಟು ತಂದೆ ತಾಯಿಗಳು ಕೂಡ ಖಂಡಿತವಾಗಿ ಲೋಕದಲ್ಲಿ ಆಲೋಚನೆ ಮಾಡಿದರೆ ಬಲಹೀನರೇ ಆದರೆ ಮಕ್ಕಳ ಮನಸ್ಸಿಗೆ ತಂದೆ ಇಲ್ಲ ತಾಯಿ ಬಲವುಳ್ಳವರಾಗಿರುತ್ತಾರೆ ಅದೇ ರೀತಿಯಲ್ಲಿ ಈ ದಿನ ನೀವು ನಾನು ನಾವು ಅಲ್ಪರೇ ಆಗಿದ್ದರೂ ನಮ್ಮ ತಂದೆ ದೇವರು ಶಕ್ತನು ಎಂದು ನಾವು ನಂಬುವಂಥವರಾಗಿದ್ದೇವೆ ಆದರೆ ನಮ್ಮ ತಂದೆ ತಾಯಿಗಳ ಹಾಗೆ ದೇವರು ಖಂಡಿತವಾಗಿ ಲೋಕದ ದೃಷ್ಟಿಯಲ್ಲಿ ಕೂಡ ಆತನು ಅಶಕ್ತನಲ್ಲ ಆತನು ಶಕ್ತನಾಗಿದ್ದಾನೆ ಇವತ್ತು ವಾಕ್ಯವನ್ನು ಕೇಳುತ್ತಿರುವಂಥ ನಿಮ್ಮ ನನ್ನ ಜೀವಿತದಲ್ಲಿ ದೇವರು ಅದ್ಭುತ ಕೃತ್ಯಗಳನ್ನು ನಡೆಸಬೇಕಾದರೆ ನಾವಾದರೂ ಸುಮ್ಮನೆ ಏನು ಮಾಡಬೇಕಂತೆ ನಿಂತು ನೋಡಬೇಕು ಅಂತ ಹೇಳುತ್ತಾ ಇದೆ ಅದರ ಅರ್ಥ ಏನು ಸುಮ್ಮನೆ ನಿಂತು ಏನು ಮೊದಲು ನಮ್ಮ ನಂಬಿಕೆಯನ್ನು ಹೆಚ್ಚಿಸಿಕೊಳ್ಳುವಂತೆ ದೇವರ ಕುರಿತಾದ ದೇವರ ವಾಕ್ಯ ಹೇಳುವ ಬೈಬಲಲ್ಲಿ ಹೇಳಿರುವ ಆತನು ಮಾಡಿರುವ ಕೃತ್ಯಗಳನ್ನು ನಾವು ಧ್ಯಾನಿಸಬೇಕು ಆಗ ನಮಗೆ ಗೊತ್ತಾಗುತ್ತದೆ ನಿಮಗೆ ಗೊತ್ತಿದೆ ಯಾವಾಗ ಯುದ್ಧ ಮಾಡಬೇಕಾಗುತ್ತದೋ ಅವರು ತುಂಬ ಕಳವಳಗೊಂಡಿದ್ದರು ಇಸ್ರಾಯಿಲ್ರು ಅಂಥ ಸಂದರ್ಭದಲ್ಲಿ ದೇವರೊಂದು ಮಾತು ಹೇಳಿದರು ನೀವಂತೂ ಸುಮ್ಮನೆ ಇರ್ರಿ ನಾನೇ ನಿಮ್ಮ ಪರವಾಗಿ ಯುದ್ಧ ಮಾಡುತ್ತೇನೆ ಎಂದು ಹೇಳಿದರು ನೋಡಿ ಒಂದು ಆಶ್ಚರ್ಯಕರವಾದ ಕೃತ್ಯ ಏನೆಂದರೆ ಅವರು ಸುಮ್ಮನೆ ಇದ್ದರೂ ದೇವರು ಯುದ್ಧ ಮಾಡಿದರು ನನ್ನ ಪ್ರಿಯ ದೇವಚನವೇ ಕೆಲವು ಸಾರಿ ನಮ್ಮ ಜೀವಿತದಲ್ಲಿ ಸುಮ್ಮನೆ ಇರಕ್ಕೂ ಆಗಲ್ಲ ಕಳವಳಗಳು ಅಧಿಕವಾಗಿರುತ್ತವೆ ಅಪನಂಬಿಕೆಗಳು ನಮ್ಮಲ್ಲಿ ಬರುತ್ತವೆ ಯಾವಾಗ ಯೇಸುವಿನ ಶಿಷ್ಯರು ಸಮುದ್ರ ಪ್ರಯಾಣ ಮಾಡುವಾಗ ಅಲೆಗಳು ಎದ್ದು ಹಡಗು ಹಲ್ಲು ಕಲ್ಲೋಲವಾಯಿತು ಶಿಷ್ಯರಾಗಿರುವಂಥ ಅವರ ಮನಸ್ಸಿನಲ್ಲಿ ಕೂಡ ಒಂದು ಕಳವಳ ಆತಂಕ ಆವರಿಸಿತು ಅಯ್ಯೋ ನಮ್ಮ ಜೀವಿತದಲ್ಲಿ ಈ ಥರ ಒಂದು ಕಾರ್ಯ ಆಗೋಯ್ತಲ್ವಾ ನಮ್ಮನ್ನು ಕಾಪಾಡೋರು ಯಾರು ನಮ್ಮನ್ನು ಯಾರು ಎಂದು ಆಲೋಚಿಸುವಾಗ ದೇವರು ಅಂದರೆ ಯೇಸುವು ಸಮುದ್ರಕ್ಕೂ ಗಾಳಿಗೂ ಅಪ್ಪಣೆ ಮಾಡಿ ನಿಲ್ಲಿಸಿದನು ಆಮೇಲೆ ಒಂದು ಮಾತನ್ನು ಅವರ ಹತ್ರ ಹೇಳುತ್ತಾರೆ ಎಲೆ ಅಲ್ಪವಿಶ್ವಾಸಿಗಳೇ ನೀವು ಯಾಕೆ ಈ ರೀತಿಯಾಗಿ ಯೋಚಿಸ್ತೀರಾ ಯಾಕೆ ಭಯಪಡುತ್ತೀರಾ ಹಾಂ ಸಾಯುತ್ತೀವೆಂದು ಯಾಕೆ ಭಯಪಡುತ್ತೀರಾ ಎಂದು ಯೇಸು ಸ್ವಾಮಿ ಅವರೊಟ್ಟಿಗೆ ಕೇಳಿದರು ಇವತ್ತು ನಮ್ಮೊಟ್ಟಿಗೂ ಕೂಡ ದೇವರು ಕೇಳುವುದೇನೆಂದರೆ ನೀವು ಸುಮ್ಮನೆ ಇರ್ರಿ ಕಳವಳಗೊಳ್ಳಬೇಡ್ರಿ ಸೃಷ್ಟಿಕರ್ತನು ನಿಮ್ಮ ಸಂಗಡ ಇದ್ದಾನೆ ನಿಮ್ಮ ಜೊತೆಗಿದ್ದಾನೆ ಆತ ನಿಮಗೆ ಸಹಾಯ ಮಾಡುತ್ತಾನೆ ಈಗ ಇವತ್ತಿನ ವಾಕ್ಯದಲ್ಲಿ ನಾವು ನೋಡೋದಾದರೆ ನೀವಂತೂ ಸುಮ್ಮನೆ ದೇವರ ಅದ್ಭುತ ಕಾರ್ಯಗಳನ್ನು ಧ್ಯಾನಿಸಿ ಅಂತ ಹೇಳುತ್ತಾ ಇದೆ ಹಾಗಾದರೆ ಏನನ್ನು ಧ್ಯಾನಿಸಬೇಕು ಯಾವ ಕಾರ್ಯಗಳನ್ನು ಧ್ಯಾನಿಸಬೇಕು ಈಗ ನೋಡಿ ಮನುಷ್ಯರು ನಾವು ಹೊಗಳಿಕೊಳ್ಳುವುದನ್ನು ನೋಡುತ್ತೇವೆ ನೋಡಿದ ಈಗ ಅರಸರುಗಳು ಹೇಳ್ತಾರೆ ನಾನೊಂದು ಪ್ಯಾಲೇಸ್ ಕಟ್ಟಿದ್ದೇನೆ ನಾನೊಂದು ಕೋಟೆ ಕಟ್ಟಿದ್ದೇನೆ ನಾನು ಸಾಮ್ರಾಜ್ಯವನ್ನು ವಿಸ್ತರಿಸಿದ್ದೇನೆ ಎಂದು ಅವರು ಹೊಗಳಿಕೊಳ್ಳಬಹುದು ಸಾಧಾರಣ ಜನರು ನೋಡಿ ನನ್ನದು ಬಿಲ್ಡಿಂಗ್ ಕಟ್ಟಿದ್ದೇನೆ ಇಷ್ಟು ಎಕರೆ ಆಸ್ತಿ ಮಾಡಿದ್ದೇನೆ ಇಂಥ ವಾಹನ ಕೊಂಡಿದ್ದೇನೆ ಈ ಥರದ್ದು ಹೇಳ್ತಾರೆ ಇನ್ನು ಕೆಲವರು ಏನೋ ನಾನು ನೋಡಿದ ಡಿಗ್ರಿ ಮಾಡಿದ್ದೇನೆ ಪಿ ಎಚ್ ಡಿ ಮಾಡಿದ್ದೇನೆ ಡಾಕ್ಟರ್ ಓದಿದ್ದೇನೆ ಸೈಂಟಿಸ್ಟ್ ಆಗಿದ್ದೇನೆ ಈ ರೀತಿಯಾಗಿ ಹೊಗಳಿಕೊಳ್ಳುತ್ತಾರೆ ಆದರೆ ಇವೆಲ್ಲವೂ ನೋಡಿ ಈ ರೆಕಾರ್ಡ್ಸ್ ಬ್ರೇಕರ್ಸ್ ಅಂತ ಇರ್ತಾರೆ ಅಂದರೆ ನೋಡಿ ಗಿನ್ನಿಸ್ ರೆಕಾರ್ಡು ವರ್ಲ್ಡ್ ರೆಕಾರ್ಡು ಈ ಥರ ರೆಕಾರ್ಡನ್ನು ಇರ್ತದಲ್ವ ಈ ರೆಕಾರ್ಡ್ಗಳು ನೋಡಿ ಓಟದಲ್ಲಿ ಒಬ್ಬನು ಏಳು ಸೆಕೆಂಡು ಹತ್ತು ಸೆಕೆಂಡು ಓಡಿದರೆ ಉದಾಹರಣೆಗೆ ಹತ್ತು ಸೆಕೆಂಡು ನೂರು ಮೀಟ್ರ್ ಓಡಿದರೆ ಇನ್ನೊಬ್ಬನು ಒಂಬತ್ತು ಸೆಕೆಂಡು ಅದರಲ್ಲಿ ಪಾಯಿಂಟ್ ಫೈವ್ ಓಡಿರ್ತಾನೆ ಆಮೇಲೆ ಕೆಲವು ದಿನ ಆದಮೇಲೆ ನೈನಿಗೆ ಬರ್ತಾನೆ ಏಯ್ಟ್ ಪಾಯಿಂಟ್ ಫೈವ್ಗೆ ಬರ್ತಾರೆ ಅಂದರೆ ಒಬ್ಬರು ಸಾಧಿಸಿದ ಸಾಧನೆಗಳನ್ನು ಇನ್ನೊಬ್ಬರು ಮುರಿಯುತ್ತಾರೆ ಅಲ್ವಾ ರೆಕಾರ್ಡ್ಗಳು ಈಗ ಕ್ರಿಕೆಟಲ್ಲಿ ರನ್ಗಳನ್ನು ವಿಕೆಟ್ಗಳನ್ನು ತೆಗೆದಿರೋದು ಕ್ಯಾಚ್ಗಳನ್ನು ಹಿಡಿದಿರುವುದು ಇದರ ರೆಕಾರ್ಡ್ಗಳನ್ನು ಬ್ರೇಕ್ ಮಾಡ್ತಾ ಇರ್ತಾರೆ ಅಂದರೆ ದಾಟಿ ಹೋಗ್ತಾ ಇರ್ತಾರೆ ರನ್ಗಳು ದಾಟಿ ಹೋಗ್ತಾ ಇರ್ತಾರೆ ಗೋಲುಗಳು ದಾಟಿ ಹೋಗ್ತಾ ಇರ್ತಾರೆ ಆದರೆ ಪ್ರೀತಿ ಜನ ಇದು ಮನುಷ್ಯರು ಮಾಡಿದ ಕೃತ್ಯಗಳು ಆದರೆ ಯಾವತ್ತಿಗೂ ಕೂಡ ದೇವರು ಮಾಡಿದ ಅದ್ಭುತ ಕೃತ್ಯಗಳನ್ನು ಯಾರು ಕೂಡ ಕಂಪೀಟ್ ಮಾಡೋಕ್ಕಾಗಲ್ಲ ಎದುರಿಸೋಕ್ಕಾಗಲ್ಲ ಹೊಸದಾದ ಕೃತ್ಯಗಳನ್ನು ಮಾಡೋಕ್ಕೆ ಆಗಲ್ಲ ಇವತ್ತು ಯೋವನ ಗ್ರಂಥದಲ್ಲಿ ಕೆಲವು ವಾಕ್ಯಗಳನ್ನು ನಿಮಗೆ ತೋರಿಸ್ತೇನೆ ದೇವರ ವಾಕ್ಯನೇ ಹೇಳ್ತಾ ಇರೋದು ನಾವು ಯಾವುದನ್ನು ಧ್ಯಾನಿಸಬೇಕು ಅಂತ ಅರ್ಥ ಆಯ್ತಲ್ಲ ಈಗ ಅದಕ್ಕಿಂತ ಮುಂಚಿತವಾಗಿ ಕೀರ್ತನೆಗಳ ಗ್ರಂಥ ನೂರ ಹನ್ನೊಂದು ಎರಡನೆಯ ವಾಕ್ಯದಲ್ಲಿ ಯಹೋವನ ಕೃತ್ಯಗಳು ಮಹತ್ತಾದವುಗಳು ಅವುಗಳಲ್ಲಿ ಸಂತೋಷಿಸುವವರು ಅವುಗಳನ್ನೇ ಧ್ಯಾನಿಸುವರು ಅಂತ ಹೇಳ್ತಾ ಇದೆ ಬೈಬಲಲ್ಲಿ ಒಂದು ಸಣ್ಣ ವಿಚಾರ ನಮಗೆ ಗೊತ್ತಾದರೂ ಕೂಡ ನಾವು ಸಂತೋಷಿಸ್ತೇವೆ ಇದು ಹೊಸ ವಿಚಾರ ಅಲ್ವಾ ನನಗೆ ಗೊತ್ತಿರಲಿಲ್ಲ ಪ್ರತಿ ಸಂದೇಶ ಕೇಳುವಾಗಲೂ ನಿಮಗೂ ನನಗೂ ಒಂದು ವ್ಯತ್ಯಾಸವಾದಂಥ ಆಲೋಚನೆಯನ್ನು ದೇವರು ಕೊಡ್ತಾನೆ ಹೌದು ಸಂದೇಶಗಳನ್ನು ಕೇಳುವಾಗ ನಾನು ಯಾವುದನ್ನು ಬರೆದಿಟ್ಕೊಂಡು ಬರಲ್ಲ ಆದರೆ ದೇವರಾತ್ಮನ ಆ ಸಮಯಕ್ಕೆ ಕೆಲವು ಉದಾಹರಣೆಗಳನ್ನು ದೇವರು ನೆನಪಿಸ್ತಾನೆ ನನಗೆ ಗೊತ್ತಿರಲ್ಲ ನನಗೆ ಆಶ್ಚರ್ಯ ಆಗುತ್ತೆ ನಿಮಗೆ ಮಾತ್ರ ಅದನ್ನು ನಾನು ನಂಬ್ತೇನೆ ಅದು ವಾಕ್ಯ ನನಗೂ ಕೂಡ ಪ್ರತಿ ಸಂದೇಶವೂ ಆಗೇನೆ ವಾಕ್ಯಗಳು ಮಾತ್ರ ನನ್ನ ಹತ್ರ ಇರ್ತದೆ ವಿವರಣೆ ಮೇಲ್ಗಡೆಯಿಂದ ಬಂದಿರ್ತದೆ ಕರ್ತನಿಗೆ ಸ್ತೋತ್ರ ಈಗ ಯಾರು ದೇವರನ್ನು ಪ್ರೀತಿಸ್ತಾರೋ ಯಾರು ದೇವರಲ್ಲಿ ಸಂತೋಷಿಸ್ತಾರೋ ಅವರು ಆತನ ಮಹತ್ತ ಕಾರ್ಯಗಳನ್ನು ಧ್ಯಾನಿಸುತ್ತಾರೆ ನೀವು ಯಾರ್ದಾದ್ರೂ ಫ್ಯಾನ್ ಆಗಿದ್ದರೆ ಅಂದರೆ ನೀವೊಂದು ಕ್ರಿಕೆಟ್ ಆಟಗಾರನ ಸಿನಿಮಾ ಆಟಗಾರನ ಸೀಟಿಮಾ ನಟನ ಬೇರೆ ಯಾವುದಾದ್ರೂ ಒಂದು ವ್ಯಕ್ತಿಯ ಫ್ಯಾನ್ ಆಗಿದ್ರೆ ಅವುಗಳು ಅವರ ಕುರಿತಾಗಿ ನೀವೇನು ಮಾಡ್ತೀರಿ ಗೊತ್ತಾ ಹೊಗಳ್ತೀರ ಅವ್ರು ಯಾರು ಗೊತ್ತಾ ಅವ್ರು ಏನು ಗೊತ್ತಾ ಅವ್ರು ಹೇಗೆ ಗೊತ್ತಾ ಆ ಕಾರ್ ಹೆಂಗೆ ಗೊತ್ತಾ ಇದು ವಸ್ತು ಹೆಂಗೆ ಗೊತ್ತಾ ಅಂದರೆ ಅದರ ಕುರಿತಾಗಿ ನಾವೇನು ಮಾಡ್ತೇವೆ ಹೊಗಳ್ತೇವೆ ಅಲ್ಲಲ್ಲೂಯ ಪ್ರಿಯೇ ಹಾಗೆ ನಾವು ನೋಡುವಾಗ ನೀವು ದೇವರನ್ನು ಪ್ರೀತಿಸುವುದಾದರೆ ನೀವು ದೇವರ ದೇವರ ವಿಷಯದಲ್ಲಿ ಸಂತೋಷಿಸುವುದಾದರೆ ನೀವು ಧ್ಯಾನಿಸ್ತೀರ ನೀವು ನೀವು ಧ್ಯಾನಿಸ್ತಾ ಇದ್ದೀರ ಅಂದರೆ ನೀವು ದೇವರನ್ನ ಪ್ರೀತಿಸ್ತಾ ಇದ್ದೀರಾ ನಿಮಗೆ ವಾಕ್ಯ ಧ್ಯಾನಿಸೋಕ್ಕೆ ಪ್ರಾರ್ಥನೆ ಮಾಡೋಕ್ಕೆ ಸ್ವಲ್ಪ ಟೈಮೇ ಸಿಗಲ್ಲ ಅಂತ ತಿಳ್ಕೊಳ್ಳಿ ನಿಮಗೆ ದೇವರ ಮೇಲೆ ಪ್ರೀತಿ ಇಲ್ಲ ಲೋಕದ ಮೇಲೆ ಲೋಕದಾಶದ ಮೇಲೆ ಪ್ರೀತಿ ಇದೆ ಹೆಚ್ಚು ಯಾರು ದೇವರಲ್ಲೇ ಸಮಯ ಕಳೆದು ದೇವರ ಕಾರ್ಯಗಳನ್ನು ಮಾಡ್ತಾ ಇರ್ತಾರೋ ಅವರನ್ನೇ ಪ್ರೀತಿಸ್ತಾರೆ ನಾನು ಹೇಳಿದ್ನಲ್ವ ನೀವು ಯಾರನ್ನಾದರೂ ಇಷ್ಟಪಟ್ಟರೆ ಅವರ ಬಗ್ಗೆಯೇ ಮಾತಾಡ್ತಾ ಇರ್ತೀರ ಅವರ ಸಿನಿಮಾಗಳು ಅವರ ಆಟ ಅವರ ಕ್ರೀಡೆ ಅವರ ರಾಜಕೀಯ ಇದು ಅದನ್ನೇ ನಾವು ಉಗಳ್ತಾ ಇರ್ತೇವೆ ಈ ದಿನ ದೇವರನ್ನು ಪ್ರೀತಿಸಿದರೆ ದೇವರಲ್ಲಿ ನೀವು ಸಂತೋಷಿಸಿದರೆ ನೀವೇನು ಮಾಡ್ತೀರಾ ದೇವರ ವಾಕ್ಯಗಳನ್ನು ಧ್ಯಾನಿಸ್ತೀರಾ ಎಂದು ದೇವರ ವಾಕ್ಯ ಹೇಳ್ತಾ ಇದೆ ಸರಿ ಈಗ ಬೈಬಲಲ್ಲಿ ಹೇಳ್ತಾ ಇದೆ ದೇವರ ಅದ್ಭುತ ಕೃತ್ಯಗಳನ್ನು ಧ್ಯಾನಿಸು ಅಂತ ಮೊದಲನೇದಾಗಿ ನಾನು ನಿಮಗೆ ತೋರಿಸ್ತೇನೆ ಯೋವನ ಗ್ರಂಥದಲ್ಲಿರುವಂಥ ಕೆಲವು ಕಾರ್ಯಗಳನ್ನು ಬೇರೆ ಆ ಕಡೆ ಈ ಕಡೆ ನಾನು ಹೋಗೋದಿಲ್ಲ ಯಾಕೆಂದರೆ ಬೇರೆ ಆ ಕಡೆ ಈ ಕಡೆ ಧ್ಯಾನ ಮಾಡೋದಾದರೆ ತುಂಬ ಸಮಯ ಬೇಕಾಗ್ತದೆ ಆದರೆ ಯೋಬನ ಗ್ರಂಥದಲ್ಲಿಯೇ ನಮಗೆ ಹೇಳಿರೋ ಮಾತುಗಳು ಮೊದಲನೆಯದು ಯೋಗ ಮೂವತ್ತಾರನೇ ಅಧ್ಯಾಯ ಇಪ್ಪತ್ತಾರನೇ ವಚನ ಆಹಾ ದೇವರು ಮಹೋನ್ನತನಾಗಿದ್ದಾನೆ ನಾವು ಆತನನ್ನು ಅರಿಯಲಾರೆವು ಆತನ ವರುಷಗಳು ಅಸಂಖ್ಯಾತವಾಗಿವೆ ನೀರಿನ ಅನಿಗಳನ್ನು ಎಳೆದುಕೊಳ್ಳುವನು ಅವು ತಿಳಿಮಳೆಯಾಗಿ ಆತನ ಮಂಜಿನಿಂದ ಉದುರುವವು ಎಂದು ಹೇಳುತ್ತಾ ಇದೆ ಪ್ರೀತಿ ಜನವೇ ಇಲ್ಲಿ ಗಮನಿಸುವುದಾದರೆ ಮುಖ್ಯವಾಗಿ ನಾವು ನೋಡುತ್ತಾ ಇರುವಂಥದ್ದು ಮಳೆಯ ಕುರಿತಾಗಿ ನಾವು ನೋಡುತ್ತಾ ಇದ್ದೇವೆ ಮಳೆ ಯಾರು ಉಂಟು ಮಾಡಿದ್ದಾರೆ ಸೈಂಟಿಸ್ಟ್ಗಳು ಹೇಳ್ತಾರೆ ಇದೊಂದು ಸೃಷ್ಟಿಯ ಕ್ರಮ ಅಂತ ಆದರೆ ನೋಡಿ ದೇವರು ಈ ವಾಕ್ಯ ಹೇಳ್ತಾ ಇದೆ ಆತನು ಮಹೋನ್ನತನಾಗಿದ್ದಾನೆ ಆತನನ್ನು ನಾವು ಅರಿಯಲಾರೆವು ಆತನ ವರುಷಗಳು ಅಸಂಖ್ಯಾತವಾಗಿವೆ ಈಗ ಕೆಲವು ಸಾರಿ ನಾವು ಹೇಳ್ತೇವೆ ಇಷ್ಟೇ ವರ್ಷ ಭೂಮಿ ಇದೆಲ್ಲ ಅಂತ ಈ ಥರ ಹೇಳ್ಬೋದು ಆದರೆ ದೇವರಿಗೆ ಅಸಂಖ್ಯಾತವಾಗಿವೆ ದೇವರೆಂಬಾತನಿಗೆ ಆದಿಯೂ ಇಲ್ಲ ಅಂತ್ಯವೂ ಇಲ್ಲ ಈಗ ನೀವು ಅಂದ್ಕೊಳ್ಬೋದು ಏ ಮಳೆ ದೊಡ್ಡ ವಿಷಯನಾ ಈಗ ನೋಡಿ ಸೈಕಲ್ ಅಂತ ಹೇಳ್ತಾರೆ ಅಂದರೆ ಮಳೆಯ ಚಕ್ರ ಅಂತ ನಾನು ಅಂದ್ಕೊಳ್ತೇನೆ ಸೈಕಲ್ ಆಫ್ ರೈನ್ ಅಂತ ಏನು ಹೇಳ್ತಾರೆ ಏನು ಹೇಳ್ತಾರೆ ಮಳೆ ಬೀಳುತ್ತೆ ಓಕೆ ಮಳೆ ಬಿದ್ದ ಮೇಲೆ ಅದು ಭೂಮಿಯ ಮೇಲೆ ಬರುತ್ತೆ ಸಿಂಪಲಾಗಿ ಹೇಳಬೇಕಾದ್ರೆ ಭೂಮಿ ಭೂಮಿಯ ಮೇಲಿದ್ದ ಮೇಲೆ ಬಿಸಿಲಿನ ಶಾಖಕ್ಕೆ ಅದು ಆವಿಯಾಗುತ್ತೆ ಆವಿಯಾಗಿ ಅದು ಮೇಘವಾಗುತ್ತೆ ಮೇಘಗಳು ಕರಿಗೆ ತಿರಿ ಮಳೆಯಾಗುತ್ತದೆ ನೋಡಿ ಈ ಒಂದು ಒಂದು ಸೈಕಲ್ ಒಂದು ಋತು ಚಕ್ರ ಇದ್ದ ಹಾಗೆ ಒಂದು ಸಕ್ ಚಕ್ರ ಇದನ್ನು ಮಾಡಿದವರು ಯಾರು ಸೈಂಟಿಸ್ಟ್ಗಳ ಮನುಷ್ಯರ ಯಾರೂ ಅಲ್ಲ ದೇವರು ನೋಡಿ ಅದಕ್ಕೆ ದೇವರು ಆ ಕೇಳುತ್ತೆ ಈ ಕೆಲವು ಕಾರ್ಯಗಳನ್ನು ನೀವು ನಾನು ಧ್ಯಾನ ಮಾಡಿದರೆ ನಮಗೆ ಅರ್ಥ ಆಗುತ್ತೆ ದೇವರು ಇಂತಹ ಕಾರ್ಯಗಳನ್ನೆಲ್ಲ ಮಾಡುವಾಗ ನೋಡಿ ಹೊಸ ಮಳೆಗಳನ್ನು ಯಾರಾದರೂ ಕಂಡುಹಿಡ್ದಿದಾರ ಈ ಇದು ಮಳೆ ಸರಿ ಇಲ್ಲಪ್ಪ ಬೇರೊಂದು ಮಳೆ ಕಂಡುಹಿಡಿಯೋಣ ಬೇರೆ ಮಳೆ ಮಾಡೋಣ ಏನಾದರೂ ಇದೆಯಾ ಇಲ್ಲ ಯಾಕೆಂದರೆ ದೇವರು ಮಾಡಿದ ಕೃತ್ಯಗಳು ಮಹತ್ತಾದಗಳು ನಾನು ಅದಕ್ಕೆ ಹೇಳಿದ್ದು ಮನುಷ್ಯರು ಆ ಮಾಡಿದ ಸಾಧನೆಯನ್ನು ಮುರಿಯಬಹುದು ದೇವರು ಮಾಡಿದ ಕಾರ್ಯಗಳನ್ನು ಮುರಿಲಿಕ್ಕಾಗಲ್ಲ ಯಾಕೆಂದರೆ ಅವು ಮಹತ್ತಾದ ಕಾರ್ಯಗಳು ಈಗ ಮೊದಲನೇದಾಗಿ ಹೇಳಿದೆ ನಾನೇನು ಹೇಳಿದೆ ಮಳೆಯ ಹನಿಗಳ ಕುರಿತಾಗಿ ನಾವು ನೋಡುತ್ತಾ ಇದ್ದೇವೆ ಹೇಗೆ ಈ ಮಳೆ ಹನಿಗಳು ಬರೋದು ಆವಿಯಾಗೋದು ಮತ್ತೆ ಮೋಡವಾಗೋದು ಮತ್ತೆ ಮಳೆ ಬರೋದು ಇದು ದೇವರು ಮಾಡಿದ ಕರ್ತ ಕಾರ್ಯ ಇದನ್ನು ಬ್ರೇಕ್ ಮಾಡೋಕ್ಕೆ ಯಾರು ಕೈಲಾದರೂ ಆಗುತ್ತಾ ಆಗೋದಿಲ್ಲ ಎರಡನೇ ಕಾರ್ಯ ಯೋಬನ ಗ್ರಂಥ ಮೂವತ್ತ ಆರನೇ ಅಧ್ಯಾಯದಲ್ಲಿ ನಾವು ನೋಡುತ್ತಾ ಇದ್ದೇವೆ ಮ ಮೂವತ್ತೇಳನೇ ಅಧ್ಯಾಯ ಐದನೇ ವಚನ ದೇವರು ತನ್ನ ಧ್ವನಿಯಿಂದ ಅದ್ಭುತವಾಗಿ ಗುಡುಗುಗಳು ಗುಡುಗುವನು ನಾವು ಗ್ರಹಿಸಲಾಗದ ಮಹಾ ಕಾರ್ಯಗಳನ್ನು ನಡೆಸುವನು ನೋಡಿ ಮೊದಲು ನಾವೇನು ಮಾಡ್ತಾ ಇದ್ವಿ ಈ ಗುಡುಗು ಬಂದಾಗ ಮಳೆ ಬಂದಾಗ ಸಿಡಿಲು ಬಂದಾಗ ನಾವೇನೇನೋ ಅದಕ್ಕೆ ಕಟ್ಟುಕತೆಗಳನ್ನು ಹೇಳ್ತಾ ಇದ್ವಿ ಯಾರು ಓಡಾಡ್ತಾ ಇದ್ದಾರೆ ಮೇಲ್ಗಡೆ ಯುದ್ಧ ಏನೇ ನಡೀತಾ ಇದೆ ಈ ಥರದ ಕಾರ್ಯಗಳನ್ನು ಹೇಳ್ತಾ ಇದ್ವಿ ನೋಡಿ ಆದರೆ ಇಲ್ಲಿ ಬೈಬಲ್ ಹೇಳುತ್ತದೆ ಅದನ್ನೇನು ಮಾಡಿದ್ದಾನೆ ಧ್ವನಿ ತನ್ನ ಧ್ವನಿಯಿಂದ ಅದ್ಭುತವಾಗಿ ಗುಡುಗುವನು ಅಂತ ಆ ಶಬ್ದ ಥಂಡರ್ ಅನ್ನೋದು ಆತನ ಶಬ್ದ ಅಂತೆ ನೋಡಿ ಅನೇಕರು ಬೇರೆ ಬೇರೆ ಕಥೆಗಳನ್ನು ಹೇಳ್ಬೋದು ಬೈಬಲ್ ಇದು ಯೋಬನ ಗ್ರಂಥ ಬರೆದದ್ದು ಆರು ಸಾವಿರ ವರ್ಷಗಳ ಹಿಂದೆ ಅದು ಈಗಾಗಲ್ಲ ಅದರ ಕುರಿತು ಅದು ಹೇಳುವಾಗ ಹೇಳ್ತಾ ಇದೆ ಗುಡುಗುಗಳು ದೇವರ ಶಬ್ದವಂತೆ ಆಮೇಲೆ ಇನ್ನು ಮೇಲೆ ಗುಡುಗಿದಾಗ ನಾವೇನು ಮಾಡಬೇಕು ದೇವರ ಸೌಂಡಪ್ಪ ಇದು ದೇವರು ಭೂಮಿಗೆ ಕೊಡುವ ಎಚ್ಚರಿಕೆನಪ್ಪ ಎಂದು ನಾವು ತಿಳ್ಕೊಳ್ಳುವವರು ಆಗಿರಬೇಕು ನಾವು ಕ್ವಿಕ್ಕಾಗೋಣ ಇನ್ನೊಂದು ಕಾರ್ಯ ಈ ಉದಾಹರಣೆಗೆ ನಾವು ಮಳೆ ನೋಡಿದ್ವಿ ಗುಡುಗುಗಳನ್ನು ನೋಡಿದ್ವಿ ನಾ ಮೂರನೇದಾಗಿ ಯೋಬನ ಗ್ರಂಥ ಮೂವತ್ತ ಏಳನೇ ಅಧ್ಯಾಯ ಆರನೇ ವಚನದಲ್ಲಿ ಆತನು ಹಿಮಕ್ಕೂ ಅದ ಮಳೆಗೂ ತನ್ನ ಶಕ್ತಿಯ ದೊಡ್ಡ ಮಳೆಗೂ ಭೂಮಿಯ ಮೇಲೆ ಬೀಳು ಎಂದು ಅಪ್ಪಣೆ ಮಾಡುವನು ಎಂದು ಹೇಳುತ್ತಾ ಇದೆ ಇಲ್ಲಿ ನೋಡುವಾಗ ಹಿಮ ಬಗ್ಗೆ ಮಾತಾಡ್ತಾ ಇದೆ ಮೊದಲು ನಾವು ಮಳೆ ಬಗ್ಗೆ ಮಾತಾಡಿದ್ವಿ ಗುಡುಗಿನ ಬಗ್ಗೆ ಮಾತಾಡಿದ್ವಿ ಈಗ ಹಿಮ ಈಗ ಮಂಜು ಕಾಲ ಅಲ್ವಾ ಸೊ ಈಗ ಡೆಲ್ಲಿಯಲ್ಲಿ ನೋಡಿದ್ರೆ ತುಂಬ ಮಂಜು ಆವರಿಸ್ಕೊಂಡ್ಬಿಡುತ್ತೆ ಅಂತ ಹೇಳ್ತದೆ ಹೊರದೇಶಗಳಲ್ಲಿ ಹೋದರೆ ಮಂಜು ಹಿಮ ಹಾಗೆ ಬಿದ್ದು ಐಸ್ ಐಸ್ ಆಗಿ ಇರ್ತದೆ ಈಗ ಇಲ್ಲಿ ಹಿಮ ಹಿಮ ಅಂದರೆ ಐಸ್ ಬೇರೆ ಹಾಂ ಹಿಮ ಈಗ ನೋಡುವಾಗ ಈ ಹಿಮ ದೇವರು ಮಾಡಿದ್ದು ನೋಡಿ ದೇವರ ಕೃತ್ಯಗಳು ಈ ಗುಡುಗು ಈ ಒಂದು ಮಳೆ ಈ ಹಿಮ ಇದೆಲ್ಲವೂ ದೇವರು ಮಾಡಿದ್ದು ಇದಕ್ಕೆ ಪರ್ಯಾಯವಾಗಿ ಮನುಷ್ಯನೇನು ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅದಕ್ಕೆ ನಾವು ಹೇಳೋದು ದೇವರ ಕುರಿತಾಗಿ ನಾವು ಧ್ಯಾನಿಸಬೇಕು ಮನುಷ್ಯರು ಮಾಡಿರೋ ಇವತ್ತು ಇರ್ತವೆ ನಾಳೆ ಬೇರೆ ಹೊಸವು ಬರ್ತವೆ ಆದರೆ ದೇವರ ಕೃತ್ಯಗಳನ್ನು ಧ್ಯಾನಿಸಬೇಕು ಮಳೆಯನ್ನು ಬೀಳಿಸುವ ದೇವರು ಮಂಜನ್ನು ಸುರಿಸುವ ದೇವರು ಗುಡುಗುಗಳನ್ನು ಉಂಟು ಮಾಡುವ ದೇವರು ಆತನು ಒಳ್ಳೆಯವನು ಐ ಆತನು ಮಹತ್ತುಳ್ಳವನು ಆತನು ಅದ್ಭುತ ಕೃತ್ಯಗಳನ್ನು ಮಾಡಲಿಕ್ಕೆ ಶಕ್ತನಾದವನು ನಿಮ್ಮನ್ನು ಜೀವಿತದಲ್ಲಿ ಮಾಡಲಿಕ್ಕೆ ಆತನು ಶಕ್ತನಾದವನು ಯೋಬನ ಗ್ರಂಥದಲ್ಲಿಯೇ ಮೂವತ್ತೇಳನೇ ಅಧ್ಯಾಯ ಹತ್ತು ಅನ್ನೊಂದರಲ್ಲಿ ದೇವರ ಶ್ವಾಸದಿಂದ ನೀರು ಮಂಜುಗಡ್ಡೆಯಾಗುವುದು ವಿಶಾಲವಾದ ನೀರು ಗಟ್ಟಿಯಾಗುವುದು ಇದಲ್ಲದೆ ಮೋಡಗಳ ಮೇಲೆ ಮಂಜಿನ ಭಾರವನ್ನು ಏರಿ ತನ್ನ ಮಿಂಚಿನ ಮೇಘಮಂಡಲವನ್ನು ಹರಡುವನು ಅಂತ ಹೇಳುತ್ತಾ ಇದೆ ಇಲ್ಲಿ ನೋಡುವಾಗ ಈ ವಾಕ್ಯದಲ್ಲಿ ಮಂಜುಗಡ್ಡೆ ಬಗ್ಗೆ ಮಾತನಾಡ್ತದೆ ಆತನ ಶ್ವಾಸದಿಂದ ನೀರು ಮಂಜುಗಡ್ಡೆ ಆಗುತ್ತಂತೆ ನೋಡಿ ಹೆಂಗಿದೆ ಅಲ್ವಾ ಆಲೋಚನೆ ಉಸಿರಾಡುವಾಗ ಉದಾಹರಣೆಗೆ ನೀವು ಚಳಿಗಾಲದಲ್ಲಿ ಆಚೆ ಹೋಗ್ಬಿಟ್ಟು ಉಸಿರಾಡುವಾಗ ನಮ್ಮ ಬಾಯಿ ಉಸಿರು ಕೂಡ ಹೊಗೆ ಥರ ಬರ್ತದೆ ನೀವು ಯಾವತ್ತಾದರೂ ಅದನ್ನು ಅನುಭವ ಮಾಡಿದ್ದೀರಾ ಹೌದು ಈ ಉಸಿರು ಬಿಡುವಾಗ ಮಂಜಲ್ಲಿ ಆ ಒಂದು ಚಳಿಯಲ್ಲಿ ನಮ್ಮ ಉಸಿರು ಒಂಥರ ಏನು ಇದರಾಗಿ ಬರ್ತದೆ ಒಳ್ಳೆಯ ಗಾಳಿಯಾಗಿ ಬರ್ತದೆ ಸೊ ಆ ಪದ ಹೇಳಲಿಕ್ಕೆ ನನಗೆ ಬರ್ತಾ ಇಲ್ಲ ಐ ಆಮ್ ಸಾರಿ ಓಕೆ ಈಗ ಗಮನಿಸ್ರಿ ಆ ಉಸಿರು ಒಂದು ರೀತಿಯಾಗಿ ಬಿಸಿ ಹಬೆ ಥರ ಹಬೆ ಹಬೆ ಥರ ಬರುವುದನ್ನು ನಾವು ನೋಡುತ್ತಾ ಇದ್ದೇವೆ ಈಗ ದೇವರ ಉಸಿರು ನೀರನ್ನು ಮಂಜುಗಡ್ಡೆ ಮಾಡಿತು ಎಂದು ಹೇಳುತ್ತಾ ಇದೆ ಆಮೇಲೆ ಎಂಥ ಅದ್ಭುತವಾದ ಕೃತಿ ಅಲ್ವಾ ಇದನ್ನು ಧ್ಯಾನಿಸ್ಬೇಕು ನೋಡಿ ಬೈಬಲ್ ಅದಕ್ಕೆ ಹೇಳೋದು ದೇವರ ಮಹತ್ತನ್ನು ಧ್ಯಾನಿಸ್ರಿ ಅಂದಾಗ ಮನುಷ್ಯರ ಸಾಧನೆಗಳನ್ನಲ್ಲ ಸಿನಿಮಾ ಸೀರಿಯಲ್ಗಳನ್ನಲ್ಲ ನೋಡಿ ಇದು ಮಂಜುಗಡ್ಡೆ ಹೆಂಗಾಗ್ತಪ್ಪ ನೀರು ಹೆಂಗಪ್ಪ ಮಳೆ ಹೇಗಪ್ಪ ಈ ಒಂದು ಮೋಡಗಳೇಗಪ್ಪ ಶಬ್ದ ಹೇಗೆ ಕಾಮನಬಿಲ್ಲ ಹೇಗೆ ಇದೆಲ್ಲ ಬೈಬಲಲ್ಲಿದೆ ಇಲ್ಲ ಅಂತಲ್ಲ ಎಲ್ಲ ಕಾರ್ಯಗಳಿದೆ ಇನ್ನೊಂದು ಕಾರ್ಯವನ್ನು ನೋಡೋಣ ಯೋಗನ ಗ್ರಂಥ ಮೂವತ್ತೇಳನೇ ಅಧ್ಯಾಯ ಹನ್ನೊಂದನೇ ವಾಕ್ಯದಲ್ಲಿ ಇದಲ್ಲದೆ ಮೋಡಗಳ ಮೇಲಿನ ಮಂಜಿನ ಭಾರವನ್ನು ಏರಿ ತನ್ನ ಮಿಂಚಿನ ಮೇಘಮಂಡಲವನ್ನು ಹರಡುವನು ಇಲ್ಲಿ ಎರಡು ಕಾರ್ಯಗಳನ್ನು ನೋಡುತ್ತಾ ಇದ್ದೇವೆ ಮೋಡಗಳು ಮತ್ತು ಮಿಂಚು ಅಂತ ನೋಡ್ತಾ ಇದ್ದೇವೆ ಬಟ್ ಇದು ಸೃಷ್ಟಿಯಲ್ಲಿರುವಂಥ ಕಾರ್ಯಗಳೇ ನಾನು ಕೇಳ್ತೇನೆ ಇದಕ್ಕೆ ಪರ್ಯಾಯವಾಗಿ ಮನುಷ್ಯರೇನಾದರೂ ಮಾಡೋಕ್ಕಾಯ್ತಾ ಆಗುತ್ತಾ ಎಲ್ಲ ಸಾಧನೆಗಳನ್ನು ಮುರಿತಾರೆ ಬೇರೊಂದು ತಯಾರು ಮಾಡ್ತಾರೆ ಎಲ್ಲ ಕಾರುಗಳು ವಸ್ತುಗಳು ತಿಂಡಿ ತಿನಿಸುಗಳು ಎಲ್ಲ ಕಾರ್ಯಗಳು ಪರ್ಯಾಯ ಬರುತ್ತೆ ಆದರೆ ದೇವರ ಸೃಷ್ಟಿಗೆ ಮಾತ್ರ ಪರ್ಯಾಯ ಇಲ್ಲ ಹಾಗಾದರೆ ದೇವಜನವೇ ನಮಗೆ ದೇವರು ಹೇಳೋದೇನೆಂದರೆ ಆದುದರಿಂದ ನನ್ನ ವಾಕ್ಯಗಳನ್ನು ಧ್ಯಾನಿಸಿರಿ ನನ್ನ ಮಹತ್ವಗಳನ್ನು ಧ್ಯಾನಿಸಿರಿ ಯಾಕೆ ಗೊತ್ತಾ ಯಾರು ದೇವರ ಮಹತ್ವಗಳನ್ನು ಧ್ಯಾನಿಸುತ್ತಾರೋ ಅವರು ದೇವರನ್ನು ಪ್ರೀತಿಸುತ್ತಾರೆ ದೇವರಲ್ಲಿ ಸಂತೋಷಿಸುತ್ತಾರೆ ಕೊನೆಗೆ ಹೇಳಬೇಕಾದ್ರೆ ನಾವು ದೇವರನ್ನು ಯಾರನ್ನು ಇಷ್ಟಪಡ್ತೀವೋ ಅವರ ಕುರಿತಾಗಿ ಇನ್ನಷ್ಟು ತಿಳ್ಕೊಳ್ಳಬೇಕೆಂದು ಆಸೆ ಪಡ್ತಾ ಇರ್ತೇವೆ ಇವತ್ತು ಈ ಮಹಿಮೆ ಉಳ್ಳ ಕರ್ತನು ನಿಮಗಾಗಿ ಕಾರ್ಯ ಮಾಡಲಿಕ್ಕೆ ಶಕ್ತನಾಗಿದ್ದಾನೆ ಆತನು ಹೇಗೆ ಯೇಸು ಕ್ರಿಸ್ತನು ಒಂದು ಸಮುದ್ರಕ್ಕೆ ಅಪ್ಪಣೆ ಕೊಟ್ಟು ಅಲೆಗಳನ್ನು ನಿಲ್ಲಿಸಿದನು ಅದೇ ರೀತಿಯಲ್ಲಿ ನಿಮ್ಮ ನನ್ನ ಜೀವಿತದಲ್ಲಿ ನಮ್ಮ ಕೈಯಲ್ಲಿ ಆಗದೇ ಇರುವಂಥ ಕೃತ್ಯಗಳನ್ನು ಆತನು ಅಪ್ಪಣೆ ಕೊಟ್ಟು ನಿಲ್ಲಿಸುತ್ತಾನೆ ನೋಡಿದ್ರೆ ನಾವು ಧ್ಯಾನಿಸಿದೆವು ಮಂಜು ನೀರು ಗುಡುಗು ಕಾಮನ್ ಬಿಲ್ಲು ಬಿಲ್ಲು ಇನ್ನೂ ಅನೇಕ ಕಾರ್ಯಗಳನ್ನು ಮೋಡಗಳ ಬಗ್ಗೆ ಎಲ್ಲ ನಾವು ದೇವರಿಗೆ ಪ್ರಾರ್ಥನೆ ಮಾಡೋಣವಾ ದೇವರೇ ಈ ರೀತಿಯಾಗೆಲ್ಲ ನೀನು ಉಂಟು ಮಾಡಿದ್ದಿ ನೀನು ಸರ್ವಶಕ್ತನಯ್ಯ ನಿನಗೆ ನನ್ನ ಜೀವಿತದಲ್ಲಿರುವಂಥ ಕಷ್ಟಗಳು ಪರಿಹರಿಸುವುದು ಅನುಗ್ರಹಿಸುವುದು ದೊಡ್ಡ ಕಾರ್ಯ ಅಲ್ಲ ನೀವು ಘನವಾದ ಕೃತ್ಯಗಳನ್ನು ಮಾಡಬಲ್ಲಿರಿ ನನ್ನ ಜೀವಿತದಲ್ಲಿ ಬಂದಿರುವಂಥ ದೇವರೇ ಕಷ್ಟಗಳನ್ನು ವಿರೋಧಗಳನ್ನು ಸಮಸ್ಯೆಗಳನ್ನು ರೋಗಗಳನ್ನು ನೀನು ವಾಸಿ ಮಾಡಬಲ್ಲೆ ನೀನು ಸರಿ ಮಾಡಬಲ್ಲೆ ಎಂದು ಪ್ರಾರ್ಥನೆ ಮಾಡೋಣ ಪ್ರೀತಿಯ ಪರಮ ತಂದೆಯಾದ ದೇವರೇ ಈ ದಿನ ಪ್ರಾರ್ಥನೆಯಲ್ಲಿ ತಲೆ ಬಾಗಿಸಿರುವಂಥ ನಾವೆಲ್ಲರೂ ಪ್ರತಿದಿನ ನಿಮ್ಮ ವಾಕ್ಯಗಳಿಗೆ ಕಿವಿಗೊಟ್ಟು ನೀನು ಮಾಡಿದ ಅದ್ಭುತ ಕೃತ್ಯಗಳನ್ನು ನೆನಪು ಮಾಡಿಕೊಂಡು ನೀನೆಂಥ ಸರ್ವಶ್ರೇಷ್ಠನಾದ ದೇವರು ಸರ್ವೋನ್ನತನಾದ ದೇವರು ಉಪಕಾರ ಮಾಡಲಿಕ್ಕೆ ಶಕ್ತನಾದ ದೇವರು ಹೌದು ಸ್ವಾಮಿ ಸೃಷ್ಟಿಯಲ್ಲಿರುವ ಮೋಡಗಳು ಅಪಕರ್ತನೆ ಮೇಘಗಳು ನೀರು ಹಬೆ ಮಂಜು ಹಿಮ ಬಿಲ್ಲು ಗುಡುಗುಗಳು ಆಕಾಶವೂ ಭೂಮಿಯು ಅದರಲ್ಲಿರುವಂಥ ಸಮಸ್ತವು ನೀನು ಉಂಟು ಮಾಡಿದ್ದು ಸ್ವಾಮಿ ದೇವರೇ ಮನುಷ್ಯರು ಯಾರೂ ಇದನ್ನು ಬದಲಾಯಿಸಲಿಕ್ಕೆ ಸಾಧ್ಯ ಇಲ್ಲ ಇಷ್ಟೊಂದು ಕಾರ್ಯಗಳನ್ನು ಬದಲಾಗದ ಕೃತ್ಯಗಳನ್ನು ಮಾಡಿರುವ ನೀವು ನಮ್ಮ ಜೀವಿತದಲ್ಲಿಯೂ ಕೂಡ ಅದೇ ಮಹತ್ತಾದ ಕೃತ್ಯಗಳನ್ನು ಮಾಡಲಿಕ್ಕೆ ನೀವು ಶಕ್ತರಾಗಿದ್ದೀರಾ ಇವತ್ತು ಈ ಪ್ರಾರ್ಥನೆಯಲ್ಲಿ ಭಾಗವಹಿಸಿರುವಂಥ ಈ ನನ್ನ ಸಹೋದರಿಯನ್ನು ಸಹೋದರನನ್ನು ಲೋಕದ ಕಳವಳ ಭಯ ಚಿಂತೆಯ ಆತಂಕಗಳನ್ನು ಧ್ಯಾನಿಸುವುದರ ಬದಲಾಗಿ ನಿಮ್ಮ ಅದ್ಭುತ ಕೃತ್ಯಗಳನ್ನು ನಾವು ಧ್ಯಾನಿಸುವುದಕ್ಕೆ ನಮಗೆ ಸಹಾಯ ಮಾಡಿಕೊಡ್ರಿ ದೇವರೇ ಈ ದಿನವೂ ಕೂಡ ನೀನು ವಾಕ್ಯವನ್ನು ಕೇಳಿ ಸಮಯವನ್ನು ಕಳೆದು ವಾಕ್ಯವನ್ನು ತಿಳಿದು ಇವತ್ತು ಮುಂದಕ್ಕೆ ಹೋಗುತ್ತಿದ್ದಾರೋ ಇವರ ಕರ ಹಿಡಿದು ಇವತ್ತು ನಡೆಸಪ್ಪ ಇವರ ಕಷ್ಟಗಳನ್ನೆಲ್ಲ ಪರಿಹರಿಸು ಇವರಿಗೆ ಬೇಕಾದ ಕೃಪೆಗಳನ್ನು ಕೃಪೆಯ ಕಾರ್ಯಗಳನ್ನು ತೋರಿಸಿಕೊಡು ಎಂದು ಪ್ರಾರ್ಥನೆ ಮಾಡ್ತಾ ಇದ್ದೇವೆ ಇವರ ಕುಟುಂಬದಲ್ಲಿ ಸಮಾಧಾನ ಏರ್ಪಡಿಸು ಇವರು ಕಳಕೊಂಡದ್ದನ್ನು ಮತ್ತೆ ಹಿಂತಿರುಗಿಸಿ ಕೊಡಪ್ಪ ಅಪ್ಪ ನೀನು ಸಮಾಧಾನವನ್ನು ಏರ್ಪಡಿಸಲಿಕ್ಕೂ ಕೃಪೆಯ ಕಾರ್ಯಗಳನ್ನು ಮಾಡಲಿಕ್ಕೂ ಶಕ್ತನಲ್ಲವೇ ಸಾಲ ಬಾಧೆಗಳಲ್ಲಿ ಬಿದ್ದು ಹೋಗಿ ಸುಳಿಯಲ್ಲಿ ಸಿಕ್ಕಿ ಹಾಕಿಕೊಂಡು ಯಾರೂ ಸಹಾಯ ಮಾಡ್ತಾ ಇಲ್ಲ ಯಾರೂ ಉಪಕಾರ ಮಾಡ್ತಾ ಇಲ್ಲ ಆದ್ದರಿಂದ ಯೇಸುವಿನ ನಾಮದಲ್ಲಿ ಕಥನೇ ನೀನು ದಯಮಾಡಿವನ್ನು ಕರುಣಿಸು ಕೃಪೆ ತೋರಿಸು ಅನುಗ್ರಹಿಸು ಒದಗಿಸು ಎಂದು ಬೇಡಿಕೊಳ್ಳುತ್ತಾ ಇದ್ದೇನೆ ನಿನ್ನನ್ನು ನಂಬಿರುವಂಥ ಇವರ ಜೀವಿತದಲ್ಲಿ ಖಂಡಿತ ಅದ್ಭುತ ಕೃತ್ಯಗಳನ್ನು ನೀನು ಮಾಡಿ ಅನುಗ್ರಹಿಸುತ್ತಿ ಎಂದು ಈ ದಿನವೆಲ್ಲ ಸಂಗಡ ಇರು ಶುಭ ಕಾರ್ಯಗಳು ಇವರ ಕುಟುಂಬದಲ್ಲಿ ನಡೆಯಲಿ ಇವರ ಜೀವಿತಗಳಲ್ಲಿ ಮೇಲಾದ ಮಹತ್ತಾದ ಕೃತ್ಯಗಳು ನಡೆಯಲಿ ದೇವರೇ ನಂಬಿದವರ ಜೀವಿತದಲ್ಲಿ ಅದ್ಭುತಗಳು ನಡೆಯುತ್ತವಲ್ಲ ಇವರ ಜೀವಿತದಲ್ಲಿಯೂ ಆ ಅದ್ಭುತ ಕೃತ್ಯಗಳು ನಡೆದು ಆಶ್ಚರ್ಯಕರವಾದ ರೀತಿಯಲ್ಲಿ ಇವರನ್ನು ನಡೆಸಬೇಕೆಂದು ಇದ್ದೇವೆ ಪ್ರಾರ್ಥನೆ ಕೇಳಿದ್ದೀರಿ ಸ್ತೋತ್ರ ಸರ್ವಸ್ತುತಿ ಘನಮಾನ ಮಹಿಮೆಗಳು ನಿನಗೆ ಮಾತ್ರ ಸಲ್ಲಿಸುತ್ತಾ ನಮರಕ್ಷಕನು ಮಹತ್ತಾದ ಕಾರ್ಯಗಳನ್ನು ಮಾಡಲಿಕ್ಕೆ ಶಕ್ತನಾದ ಮಹಿಮೆ ಉಳ್ಳ ದೇವರಾದ ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆಯೇ ಆಮೇ ನಾಮೇ प्रीति जन्मे चलो प्राइस लॉर्ड जीसस